ಸಹೃದಯಿ ಕೇಳುಗರೆ, ಜೆಸಿಐ ಕಲ್ಯಾಣಪುರ ಇವರ ಸಹಯೋಗದಲ್ಲಿ ರೇಡಿಯೋ ಮಣಿಪಾಲ್ ಸಮುದಾಯ ಬಾನುಲಿ ಕೇಂದ್ರ ಅರ್ಪಿಸುತ್ತಿದೆ ಹೊಂಬೆಳಕು ವ್ಯಕ್ತಿತ್ವ ವಿಕಸನ ಸರಣಿ ಕಾರ್ಯಕ್ರಮ. ಈ ಕಾರ್ಯಕ್ರಮವನ್ನು ನಡೆಸಿಕೊಡಲಿದ್ದಾರೆ ಶಿಕ್ಷಕರು ಮತ್ತು ಬರಹಗಾರರಾಗಿರುವ Narendra kumar ಕೋಟ. ಬನ್ನಿ ಬಲಯುತರಾಗೋಣ ಹೊಂಬೆಳಕು ವ್ಯಕ್ತಿತ್ವ ವಿಕಸನ ಸರಣಿ ಕಾರ್ಯಕ್ರಮದ ಮೂಲಕ.
ರೇಡಿಯೋ ಮಣಿಪಾಲದ ಶ್ರೋತೃಗಳಿಗೆ ನಮಸ್ಕಾರ. ನಾನು ನಿಮ್ಮ Narendra kumar ಕೋಟ. ಇವತ್ತಿನ ನುಡಿತೋರಣ ಕಾವ್ಯಾನಂದ್ ಅವರ ಕವಿತೆ ಬಹಳ ಅನನ್ಯವಾಗಿದೆ. ಈ ಪ್ರಕೃತಿಯಲ್ಲಿ ವೈವಿಧ್ಯತೆ, ವಿಭಿನ್ನತೆ ಇರುವಂಥದ್ದು ಸಹಜ. ಬಣ್ಣಗಳಲ್ಲಿ ಕೂಡ ಬೇರೆ ಬೇರೆ ರೀತಿಯ ಬಣ್ಣ ಇರ್ತದೆ. ಆದರೆ ನಾವು ಯಾವುದೋ ಒಂದು ಬಣ್ಣಕ್ಕೆ ಹೆಚ್ಚು ಮಾರು ಹೋಗ್ತೇವೆ. ಅಂದರೆ ಬಿಳಿ ಬಣ್ಣವೇ ಶ್ರೇಷ್ಠ, ಬಿಳಿ ಇದ್ದವರೆಲ್ಲ ಬಹಳ ಶ್ರೇಷ್ಠ ಅಂತ ಅಂದ್ಕೊಳ್ತೇವೆ. ಮನುಷ್ಯನ ಅಥವಾ ಯಾವುದೇ ವಿಚಾರದ ಬಣ್ಣ ನಿರ್ಧರಿಸುವುದಲ್ಲ, ಗುಣ ನಿರ್ಧರಿಸುವಂಥದ್ದು. ಆದರೂ ಕೂಡ ನಮಗೆ ಬಿಳಿಯ ಬಣ್ಣದ ಬಗ್ಗೆ ವಿಶೇಷವಾದ ಮೋಹ, ಪ್ರೀತಿ, ವಾತ್ಸಲ್ಯ ಮತ್ತು ಆಕರ್ಷಣೆ. ಇದು ಅಸಮಾನತೆ ಮತ್ತು ಸಮಾನತೆಯ ಒಂದು ವೈರುಧ್ಯಗಳು ಇರಬಹುದು. ಕೂಡಿ ಕೆಲಸ ಮಾಡಿದಾಗ ಸಮನ್ವಯತೆಯಿಂದ ಯಶಸ್ಸನ್ನು ಪಡೀಲಿಕ್ಕೆ ಸಾಧ್ಯ ಇರುವಂಥದ್ದು. ಅವರ ಒಂದು ಕವಿತೆ ನಮ್ಮಲ್ಲಿರುವಂಥ ಕೀಳರಿಮೆ. ನಾವು ಹೇಗೆ ಅಂತೇಳಿದರೆ, ತುಂಬ ದಪ್ಪ ಇದ್ದವರಿಗೆ ಕೀಳರಿಮೆ, ತಾನು ಸಪುರ ಆಗಬೇಕು ಅಂತೇಳಿ. ಸಪುರ ಇದ್ದವರಿಗೆ ತಾನು ದಪ್ಪ ಆಗಬೇಕೆಂಬ ಒಂದು ಹಿರಿಮೆ ಅಲ್ವೇ? ಯಾವಾಗಲೂ ನಾವು ಇನ್ನೊಂದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ತೀವಿ. ಕಪ್ಪಗಿದ್ದವರು ಸ್ವಲ್ಪ ಜಾಸ್ತಿ ಆಯಿತು ಕಪ್ಪು, ಸ್ವಲ್ಪ ಬಿಳಿ ಇರಬೇಕು. ಅಯ್ಯೋ, ಬಿಳಿ ಇದ್ದವರಿಗೆ ಭಾಳ ಬೆಳ್ಳಗಾಯಿತು, ಜಾಸ್ತಿ ಆಯಿತು ಅಂತ ಅನಿಸುತ್ತೆ. ಕುಳ್ಳಿದ್ದವರಿಗೆ ತಾನು ಉದ್ದ ಆಗಬೇಕು ಅಂತ ಅನಿಸುತ್ತೆ. ಉದ್ದ ಇದ್ದವರಿಗೆ ತಾನು ಸ್ವಲ್ಪ ಕುಳ್ಳಾಗಿದ್ರೆ ಚೆನ್ನಾಗಿರುತ್ತೋ ಅಂತ ಅನಿಸುತ್ತೆ. ಒಂದು ಕೀಳರಿಮೆ ಪ್ರತಿಯೊಬ್ಬ ಮನಸ್ಸಲ್ಲಿ ಮತ್ತು ಮನುಷ್ಯನಲ್ಲಿ ಇದ್ದೇ ಇರುತ್ತೆ. ಆದರೆ ಯಾವಾಗ ನಾವು ಈ ಕೀಳರಿಮೆಯನ್ನು ನಾವು ಬಿಟ್ಬಿಡ್ತೇವೆ, ಆಗ ನಾವು ಗೆಲುವಿನ ಕಡೆಗೆ ಹೋಗಬಹುದು, ಯಶಸ್ಸನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ ಇದೆ ಎಂಬುದು ಈ ಕವಿತೆಯ ಆಶಯ, ಒಟ್ಟು ಆಶಯ. ಪೂರ್ವಾಂಗನೆಯಿಂದ ಪಶ್ಚಿಮಾಂಗನೆಗೆ ಎಂಬುದು ಅವರ ಒಂದು ಕವಿತೆಯ ಶೀರ್ಷಿಕೆ. ಅವ್ರೇನು ಹೇಳ್ತಾರೆ? ಇವತ್ತು ನಾವು ಯಾವುದಕ್ಕೆ ಹೆಚ್ಚು ಮಾನ್ಯತೆಯನ್ನ, ಗೌರವವನ್ನ, ಆದ್ಯತೆಯನ್ನ, ಪ್ರಾಮುಖ್ಯತೆಯನ್ನ ಕೊಟ್ಟಿದ್ದೇವೆ. ನಾ ಕರಿಯಳೆಂದು ನೀ ಜರೆಯಬೇಡ ಬಿಳಿಗೆಳತಿ ಗರ್ವದಿಂದ.
ಕಪ್ಪಿಗಿಂತ ಬಿಳಿ ಬಣ್ಣ ಹೆಚ್ಚು ಹೇಳಾವ ಹಿರಿಮೆಯಿಂದ. ಇವರು ಬ್ಲ್ಯಾಕ್ is A beautiful, ಕಪ್ಪು ಬಣ್ಣವೇ ಬಹಳ ಶ್ರೇಷ್ಠ ಅಂತ ಹೇಳ್ತಾರೆ. ಇಲ್ಲೊಂದು ಕಡೆ ಒಂದು ಜರಿಯುವಂಥದ್ದು, ಇಲ್ಲಿ ಗೆಳತಿ ಇರ್ಬೋದು, ಗೆಳೆಯ ಇರ್ಬೋದು, ಅದು ಮುಖ್ಯ ಆಗಿರೋದಿಲ್ಲ. ತಮಾಷೆ ಮಾಡುವವರು, ಈಗ ಕುಳ್ಳಗಿದ್ದವರನ್ನ ತಮಾಷೆ ಮಾಡಿದಾಗ ಬೇಜಾರಾಗುತ್ತೆ. ಕಾಡಲ್ಲಿದ್ದವರು ಕಳ್ಳರನ್ನ ನಂಬೋದು, ಊರಲ್ಲಿದ್ದವರು ಕುಳ್ಳರನ್ನ ನಂಬಾರದು, ಬಹಳ ಅಪಾಯಕಾರಿ. ಇದೆಲ್ಲ ಯಾವುದೋ ಒಂದು ಗಾದೆ ಇದೆ, ಅದನ್ನು ಅಣಕಿಸ್ಬೋದು. ಅಯ್ಯೋ ನೀನು ಬಹಳ ಉದ್ದ ಆಯಿತು, ಅಯ್ಯೋ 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 ಅಂತಲೂ ಹೇಳ್ಬೋದು. ಏ ತುಂಬ ದಪ್ಪ ಆಯಿತು. ಈ ರೀತಿ ಹೇಳಿದಾಗ ಎಲ್ಲೋ ಒಂದು ಕಡೆಯಲ್ಲಿ ಈ ರೀತಿ ಇದ್ದವರಿಗೆ ಒಳಗಡೆಯಿಂದ ಕೀಳರಿಮೆ ಬರ್ತದೆ. ತುಂಬ ಉದ್ದಗಿದ್ದವರು ಗಿಡ್ಡವರೊಟ್ಟಿಗೆ ಹೋಗೋದಿಲ್ಲ, ತುಂಬ ಅಂತರ ಗೊತ್ತಾಗತ್ತಂತೇಳಿ. ತುಂಬ ದಪ್ಪಗಿದ್ದವರು ಮುಂದೆ ಬಂದು ಕೂತ್ಕೊಳ್ಳೋದಿಲ್ಲ, ಯಾವಾಗಲೂ ಹಿಂದೆ ಕೂತ್ಕೊಂಡು ಬಿಡ್ತಾರೆ, ತಮ್ಮನ್ನ ನೋಡ್ತಾರೆ ಎಲ್ಲರೂ, ತಮಾಷೆ ಮಾಡ್ತಾರೆ ಅಂತೇಳಿ. ಈ ಕಪ್ಪಗಿದ್ದವರು ಅಷ್ಟೇ, ನಾನು ಕಪ್ಪಗಿದ್ದೀನಿ, ನನ್ನನ್ನು ಯಾರು ಲೈಕ್ ಮಾಡಲ್ಲ, ಲೈಕ್ ಕೊಡಲ್ಲ ಅಂಥೇಳಿ ಅವರು ಹಿಂದ್ಗಡೆ ಎಲ್ಲೋ ಒಂದು ಕಡೆ ಕೂತ್ಕೊಂಡಿರ್ತಾರೆ. ಈ ಕೀಳರಿಮೆ ಇದ್ದವರೆಲ್ಲ ಹೆಚ್ಚೆಚ್ಚಾಗಿ ಮುಂದಕ್ಕೆ ಬರೋದೇ ಇಲ್ಲ, ಬೇರೆ ಬೇರೆ ಕಾರಣಗಳಿಂದ ಅವರು ಹಿಂದಕ್ಕೆ ಹಿಂದಕ್ಕೆ ಹೋಗ್ತಾನೆ ಇರ್ತಾರೆ. ಗಮನಿಸ್ಕೊಳ್ಬೇಕು ನಾವು, ಹಿಂದಕ್ಕೆ ಹೋಗುವವರಿಗೆ ಮುಂದಕ್ಕೆ ಬರಬೇಕು. ಇಲ್ಲೊಂದು ಸಣ್ಣ ಆಶಯ, ಯಾರೋ ಜರಿದು ಬಿಟ್ಟಿದ್ದಾರೆ, ನೀನು ಕರಿಯಳು ಅಂತೇಳಿ, ನೀನು ಕರಿಯಮ್ಮ, ನನ್ನ ಯಾರು ಕರೆಯೋದಿಲ್ಲ, ಹಾಗಾಗಿ ನೀ ನಾ ಕರಿಯಳೆಂದು ನೀ ಜರಿಯಬೇಡ ಬಿಳಗೆಳತಿ. ಇಲ್ಲಿ ಬಿಳಿಗೆಳತಿ ಎಂಬುದು ಮತ್ತೊಂದು ಅರ್ಥವೂ ಇದೆ. ಇಲ್ಲಿ ಎರಡು ಅವರ ಕವನದ ಶೀರ್ಷಿಕೆ ನೋಡಿ, ಪೂರ್ವಾಂಗನೆಯಿಂದ ಪಶ್ಚಿಮಾಂಗನೆಗೆ. ನಮ್ಮಲ್ಲೂ ಕೂಡ ಬ್ರಿಟಿಷರಿದ್ದಾಗ ಕೂಡ ಬ್ರಿಟಿಷರು ಭಾರತೀಯರಿಗೆ ಮಣೆ ಹಾಕ್ತಾ ಇರಲಿಲ್ಲ. ಗಾಂಧೀಜಿಯ ರೈಲಿನ ಘಟನೆ ಗೊತ್ತಿರ್ಬೋದು ನಿಮಗೆ. ಈ ಕಪ್ಪು ಜನಾಂಗದವರು ಬರಬಾರದು ಪ್ರಥಮ ಶ್ರೇಣಿಯಲ್ಲಿ ಅಂತೇಳಿ ಅವರನ್ನು ಹೊರಗೆ ಹಾಕಿದ್ದಲ್ವೇ, ಹೊರಗಡೆ ಎತ್ತಿ ಬಿಸಾಡಿದ್ದಲ್ವಾ ಅವರ ವಸ್ತುಗಳನ್ನ. ಅಲ್ಲಿ ಒಂದು ಚಿಂತನೆ ಇದೆ, ಬಹುಶಃ ಅದೇ ಚಿಂತನೆಯಲ್ಲಿ ನಾವು ಕಾಣ್ತಾ ಇದ್ದೇವೆ. ಕಪ್ಪಿಗಿಂತ ಬಿಳಿ ಬಣ್ಣ ಹೆಚ್ಚು ಹೇಳಾವ ಹಿರಿಮೆಯಿಂದ. ಬಿಳಿ ಇರುವುದರಿಂದಲೇ ಕಪ್ಪು ಅಂತ ಗೊತ್ತಾಗಿರೋದು. ಬ್ಲ್ಯಾಕ್ ಅಂಡ್ ವೈಟ್ ಅಂತ ನಾವು ಹೇಳ್ತೀವಲ್ವಾ. ಬಿಳಿಯ ಮೋಡ ನೀಡುವುದು ಇಳೆಗೆ ಬರೀ ಬೆಡಗು ಅಂದ ಚಂದ. ನಾವು ಮೋಡವನ್ನು ನೋಡ್ತೀವಿ, ಕುಂತಣ ಮೋಡ, ಪದರು ಮೋಡ, ರಾಶಿ ಮೋಡ, ವೃಷ್ಟಿ ಮೋಡ. ಈ ಮೋಡ ನೋಡುವಾಗೆಲ್ಲ ಅವುಗಳ ಬಣ್ಣ, ಬಿಳಿಯ ಮೋಡ ನೀಡುವುದು ಇಳೆಗೆ ಬರೀ ಬೆಡಗು ಅಂದ ಚಂದ. ಅದು ಬೆಡಗು ಕುಂತಣ ಮೋಡ, ಅದೇ ವೃಷ್ಟಿ ಮೋಡ ಕಪ್ಪಗಾಗಿರುತ್ತಲ್ಲ, ಅದರಿಂದ ತಾನೇ ಇಳೆಯ ಜೀವ ಮಳೆ ಬರುವುದಕ್ಕೆ ಕರಿಮೋಡ ಮಾತ್ರದಿಂದ ಸಾಧ್ಯ. ಬಿಳಿ ಮೋಡಗಳು ಯಾವುದೇ ಮಳೆಯನ್ನು ತರೋದಿಲ್ಲ, ಅವಕಾಶಗಳು ಇಲ್ಲ, ನೋಡಕ್ಕೆ ಮಾತ್ರ ಚಂದ ಅಂದ, ಅದನ್ನ ನಂಬಬೇಡ ಕಂದ. ಯಾವುದು? ಕರಿಮೋಡ ಬಹಳ ಶ್ರೇಷ್ಠ, ಅದರಿಂದಲೇ ಮಳೆ ಬರುವಂಥದ್ದು. ಕಣ್ಣಿಗೆ ನೋಟ ಕರಿಯಾಲಿಂದಲೇ ಕುರುಡು ಬರಿಯ ಬಿಳುಪು, ಬಿಳಿಯ ಕೇಶಗಳೇ ಮುಪ್ಪು, ಯೌವನದ ವಿಜಯ ಧ್ವಜವು ಕಪ್ಪು. ಒಳ್ಳೆ ಹೋಲಿಕೆ ಕೊಡ್ತಾರೆ ನೋಡಿ. ಕಣ್ಣಿಗೆ ನೋಟ ಬರಬೇಕಾದ್ರೆ ಅದಕ್ಕೊಂದು ನಾವು ಹಚ್ತೇವಲ್ಲ ಕಾಡಿಗೆ, ಅದು ಕಪ್ಪಲ್ವೇ? ಕುರುಡು ಬರಿಯ ಬಿಳಿಪು, ಪ್ರಯೋಜನವಿಲ್ಲ. ಬಿಳಿಯ ಕೇಶಗಳು ಬಂದಾಗ, ಕೂದಲುಗಳು ಬಂದಾಗ ಅಲ್ಲಿ ನಮಗೆ ಬಿಳಿ ಆಗಬಾರ್ದು, ಅಲ್ಲಿ ನಮಗೆ ಅದು ಕಪ್ಪಾಗಿರ್ಬೇಕು. ಯೌವನ ಕಪ್ಪು ಬಣ್ಣಕ್ಕಾಗಿ ನಾವೇನೆಲ್ಲ ಮಾಡ್ಕೊಳ್ತೀವಿ, ಬಣ್ಣ ಹಚ್ಚುತ್ತೀವಿ, ಬೇರೆ ಬೇರೆ ಬಣ್ಣ ಹಚ್ಚುತ್ತೀವಿ, ಬೇರೆ ಬೇರೆ ಕಂಪನಿ ಏನೆಲ್ಲ ಮಾಡ್ಕೊಳ್ತೀವಿ ನಾವು ಆ ಬಿಳಿಯ ಬಣ್ಣದ ಕೂದಲು ಅಡಗಿಸಿಡ್ಲಿಕ್ಕೆ. ಆದರೆ ಇಳೆಯ ಜೀವ ಇರುವಂಥದ್ದು ಇಳೆಗೆ ಒಂದು ಚೇತನವನ್ನ, ಚೈತನ್ಯವನ್ನ, ಶಕ್ತಿಯನ್ನ, ಹುಮ್ಮನಸ್ಸನ್ನ, ಉತ್ಸಾಹವನ್ನ, ಸಂತೋಷವನ್ನ ತರುವಂಥದ್ದು ಕರಿಮೋಡ. ತಾತ್ಸಾರ ಬೇಡ. ಕಪ್ಪು ಭೂಮಿಯಲ್ಲೇ ಬೆಳೆಯಬೇಕು ನೀ ತೊಟ್ಟ ನೂಲ ಬಿಳುಪು, ಬಿಳಿಯ ಮಂಜಿನಲ್ಲಿ ಬೆಳೆಯಬಹುದೇ? ಬೆಳೆಯುವುದು ಎಲ್ಲ ಕಪ್ಪು. ಕಪ್ಪು ಮಣ್ಣು ಶ್ರೇಷ್ಠವಾದ ಮಣ್ಣು ನಾವು ಹೇಳ್ತೇವೆ. ಕಪ್ಪು ಹತ್ತಿ ಮಣ್ಣು, ರಿಗರ್ ಮಣ್ಣು ಅಲ್ವಾ? ಈ ಮಣ್ಣಿನಿಂದಲೇ ಅದು ಒಂದು ಕಡೆ ಮತ್ತೊಂದು ಬರ್ತದೆ. ಕಮ್ಮಿತ್ತು ನಾಡು, ಕರುನಾಡು ಬರಲಿಕ್ಕೆ ಕಮ್ಮಿತ್ತು ನಾಡು, ಕಪ್ಪು ಮಣ್ಣಿನಿಂದ ಕೂಡಿದಂತಹ ಶ್ರೇಷ್ಠವಾದಂತಹ ಫಲವತ್ತಾದಂತಹ ಸಾರಯುಕ್ತವಾದ ಮಣ್ಣೆಂದರೆ ಅದು ಕಪ್ಪು. ಅಲ್ಲಿ ಫಸಲು ಬರ್ತದೆ, ಅಲ್ಲಿ ಬೆಳೆ ಬರ್ತದೆ, ಅಲ್ಲಿಯೇ ನೆಲ ಬಿಳಿಪು. ಬಿಳಿಯ ಮಂಜಿನಲ್ಲಿ ಬೆಳೆಯಬಹುದೇ? ಎರಡು ಧ್ರುವಗಳಿವೆ, ಉತ್ತರ ಧ್ರುವ, ದಕ್ಷಿಣ ಧ್ರುವ. ಅಲ್ಲಿ ಬರೀ ಮಂಜು, ಬಿಳಿಯ ಮಂಜು, ಬಿಳಿ ಬಿಳಿಯಾದಂತಹ ಮಂಜು. ಅಲ್ಲಿ ಬೆಳೆಯಬಹುದೇ? ಅಲ್ಲಿ ಬೆಳೆಯಲಿಕ್ಕೆ ಸಾಧ್ಯ ಇಲ್ಲಲ್ಲ.
ಕರಿಯಳಾದರೂ ಉದಯ ನಾನು ನೀನಿರುವೆ ಅಸ್ತಮಾನ, ನೀನೇ ತಾವರೆಯ ನಾನೇ ನೈದಿಲೆಯೋ ಒಂದೇ ಜಲ ನಿಧಾನ, ನೀ ಬಿಳಿಯ ಹಾಳೆ ನಾ ಕಪ್ಪು ಮಸಿಯ ಆಗೋಣ ಪ್ರೇಮ ಕವನ. ಮುಂದೆ ಏನಾಗಬೇಕೆಂಬುದಕ್ಕೆ ಕವಿ ಕೊಡ್ತಾರೆ. ನಮಗಿದು ಬೇಡ, ಈ ಒಂದು ಹೊಯ್ದಾಟ, ಈ ಒಂದು ಸಂಘರ್ಷ ಬೇಡ. ಕರಿಯಳಾದರೂ ಉದಯ ನಾನು, ನೀನಿರುವೆ ಅಸ್ತಮಾನ, ಸಂಜೆ ಆಗ್ತದೆ. ನೀನೇ ತಾವರೆ ನಾನೇ ನೈದಿಲೆ, ಒಂದೇ ಜಲ ನಿಧಾನ ಅಲ್ವೇ? ಎಷ್ಟು ಚೆನ್ನಾಗಿ ಬರುತ್ತೆ. ಬಿಳಿಯ ಹಾಳೆಯ ಮೇಲೆ ಕರಿಯ ಅಕ್ಷರಗಳ ಮೆರವಣಿಗೆ ಬಂದಾಗ ಅದು ಓದಕ್ಕೆ ಚಂದವಾಗುವಂಥದ್ದು. ಆ ಮಸಿಯಿಂದಲೇ, ಆ ಬಣ್ಣದಿಂದಲೇ ಒಂದು ಹೊಸತಾದ ಪ್ರೇಮ ಕವನ ಇರ್ಬೋದು, ಒಳ್ಳೆಯ ಕವನ ಇರ್ಬೋದು, ಅದು ಹುಟ್ಟುವುದಲ್ವೇ? ದೇಹಕ್ಕೆ ಬಣ್ಣ, ದೇಶಕ್ಕೆ ಬಣ್ಣ, ಆತ್ಮಕ್ಕೆ ಯಾವ ಬಣ್ಣ? ನೀವು ಬಣ್ಣಕ್ಕೆ ಮಾರು ಹೋದರೆ, ಬಣ್ಣದ ಬಗ್ಗೆ ವಿಶೇಷವಾದ ಪ್ರೀತಿ ಕಾಳಜಿ ವಹಿಸ್ತಾ ಹೋದರೆ, ದೇಹಕ್ಕೆ ಬಣ್ಣ, ದೇಶಕ್ಕೆ ಬಣ್ಣ, ಆತ್ಮದ ಬಣ್ಣ ಯಾವುದು ಗೊತ್ತಿದೆಯೇ? ನಿಮ್ಮ ಆತ್ಮದ ಬಣ್ಣ ಯಾವುದು ನಿಮಗೆ ತಿಳಿದಿಲ್ಲ. ಆತ್ಮಕ್ಕೆ ಬಣ್ಣ ಇದೆಯೇ ಗೊತ್ತಿಲ್ಲ. ಆತ್ಮ ಪರಮಾತ್ಮನಲ್ಲಿ ಐಕ್ಯವಾದಾಗ ಶ್ರೇಷ್ಠವಾಗುತ್ತೆ ಅಂತ ಹೇಳ್ತೀರಲ್ಲ, ಆ ಆತ್ಮದ ಬಣ್ಣ ಯಾವುದು ನಮಗೆ ತಿಳಿದಿಲ್ಲ. ನೀ ಹೆಮ್ಮೆ ಪಡುವ ಯಾತ್ರಿಕತೆಗಿಲ್ಲ ಭಾವಿಸಲು ಕಪ್ಪು ಕಪ್ಪು ಕಪ್ಪು, ಕಬ್ಬಿಣದ ಕಪ್ಪು, ಯಂತ್ರಗಳು ಕಪ್ಪು, ಕಲ್ಲಿದ್ದಲು ಕಪ್ಪು ಕಪ್ಪು, ವಾಹನದ ಗಾಲಿ ಅದರುಸಿರು ಕಪ್ಪು, ಡಾಂಬರಿನ ಬೀದಿ ಕಪ್ಪು, ಈ ಕಪ್ಪು ಪ್ರಿಯವು ಅಪ್ರಿಯವೇಕೆ ಹೇಳೆನ್ನ ಮೈಯ ಕಪ್ಪು. ಆ ಎಷ್ಟು ಒಳ್ಳೆಯ ಸಾಲುಗಳನ್ನು ಕೊಡ್ತಾರೆ. ಅವರ ಆನಂದ, ಕಾವ್ಯಾನಂದರ ಹೆಸರಲ್ವೇ ಕಾವ್ಯನಾಮ, ಅಷ್ಟು ಚೆನ್ನಾಗಿ ಕೊಡ್ತಾ ಹೋಗ್ತಾರೆ ಅವರು. ನೀವು ಕಪ್ಪು ಕಪ್ಪು ಅಂತ ಹೇಳಿ ಭಾವಿಸಬೇಡ, ಸ್ವಲ್ಪ ನೋಡು, ಅತ್ತ ಇತ್ತ ಸುತ್ತ ಮುತ್ತ ನೋಡು. ಕಬ್ಬಿಣ ಕಪ್ಪಾಗಿದೆ, ಯಂತ್ರಗಳು ಕಪ್ಪಾಗಿದೆ, ಕಲ್ಲಿದ್ದಲು ಕಬ್ಬಿಣವನ್ನ ಕರಗಿಸುವ ಕಲ್ಲಿದ್ದಲು ಕಪ್ಪು ಚಿನ್ನ, ವಾಹನದ ಗಾಲಿ ಅದರುಸಿರು ಕಪ್ಪು, ವಾಹನ ಸಾಗುವ ದಾರಿ ಡಾಂಬರಿನ ಬಣ್ಣ ಅದು ಕಪ್ಪು. ಈ ಕಪ್ಪು ಪ್ರಿಯವು ಅಪ್ರಿಯವೇಕೆ? ಮೈಯು ಕಪ್ಪಾಗಿರಬಹುದು, ನಾನು ಕಪ್ಪು, ಬಣ್ಣ ಕಪ್ಪು, ನನ್ನ ಮನಸ್ಸು ಕಪ್ಪಲ್ಲ, ನನ್ನ ಹೃದಯ ಕಪ್ಪಲ್ಲ, ಅದು ನನ್ನ ತಪ್ಪಲ್ಲ. ಇಲ್ಲ ಒಂದು ಕಡೆ ನಾನೇ ಬರೆದ ಹನಿಗವನ ನೆನಪಾಗುತ್ತೆ. ನಾನು ಕಪ್ಪು ಹೌದು, ಬಣ್ಣ ಕಪ್ಪು ಹೌದು, ಆದರೆ ಹೃದಯ ಕಪ್ಪಲ್ಲ, ಮನಸ್ಸು ಕಪ್ಪಲ್ಲ, ಅದು ನನ್ನ ತಪ್ಪಲ್ಲ.
ಓ ಶ್ವೇತಕನ್ನೆ ಕಲಿಸುವೆನು ಬಾರೆ ಶೃಂಗಾರ ಸಾರವನು, ಕುಂಕುಮ ನಿಡುವೆ ಕೆಂಪು ಕೇಡೆಂಬ ವಿಚಾರವನ್ನು, ಅರಿಸಿನ ತೊಡೆವೆ ತೊಡೆ ಹಳದಿ ತ್ಯಾಜ್ಯವೆಂಬ ವಾದವನ್ನು, ಹಚ್ಚುವೆನು ಕಣ್ಣಿಗೆ ಕಾಡಿಗೆಯ ನೋಡು ದರ್ಪಣದಿ ರೂಪವನ್ನು. ನೋಡಿ, ಚೆನ್ನಾಗಿ ಹೇಳ್ತಾರೆ. ಎಲ್ಲ ಬಣ್ಣಗಳು ಸೇರಿದಾಗ, ಕೆಂಪು ಇರ್ಬೋದು, ಅರಿಶಿನ ಇರ್ಬೋದು, ಎಲ್ಲ ಸೇರಿಕೊಂಡಾಗ ಕೊನೆಗೆ ಕಾಡಿಗೆ ಹಚ್ಚಿದ ಕಣ್ಣು ಎಷ್ಟು ಚಂದ ಕಾಣ್ತದೆ. ದರ್ಪಣದಿ ರೂಪ ಹೇಗೆ ಕಾಣ್ತದೆ, ಸುಂದರವಾಗಿ ಕಾಣ್ತದೆ. ನಾ ಕಪಿಲೆ ನನ್ನ ಕೆಚ್ಚಲಲ್ಲಿ ಬಿಳಿಯ ಹಾಲಾಗಿ ಬಾಳು ಬಾರೆ, ನೀ ಭೃಗವು ನನ್ನ ನಾಭಿಯೊಳು ನಾನು ಕಸ್ತೂರಿಯಪ್ಪೆ ಬಾರೆ, ನಾ ನೀಲಮೇಘ ನನ್ನ ಉದರದಲ್ಲಿ ಸಿಳಿಮಿಂಚಿನಂತೆ ತೋರೆ, ನೀ ಶ್ವೇತ ಪದ್ಮ ನೀಲ ಭೃಂಗ ನಿನ್ನೆದೆಯ ಮಧುವ ಹೀರೆ. ಇಷ್ಟು ಸಾಲುಗಳನ್ನ ಕೊಡ್ತಾ ಹೋಗ್ತಾರೆ. ಎಲ್ಲವನ್ನ ಸೇರಿಸಿಕೊಳ್ಳಬೇಕು. ಸೆಳೆಮಿಂಚು, ಕಸ್ತೂರಿ, ಹಾಲು, ನೀಲಭೃಂಗ ಎಲ್ಲವನ್ನ ಸೇರಿದಾಗಲೇ ಒಂದು ಸೌಂದರ್ಯ, ಸುಂದರತೆ ಬರುವಂಥದ್ದು. ಈ ವರ್ಣ ಮೈತ್ರಿ ಅನಿವಾರ್ಯ ಗೆಳತಿ ಸರ್ವತ್ರ ವಿಶ್ವ ಪ್ರಕೃತಿ. ಈ ವರ್ಣ ಮೈತ್ರಿ ಅನಿವಾರ್ಯ ಗೆಳತಿ ಸರ್ವತ್ರ ವಿಶ್ವ ಪ್ರಕೃತಿ. ತೋರುವುದು ಇದನ್ನೇ, ಸಾರುವುದು ಇದನ್ನೇ, ಇದೇ ಅದರ ನೀತಿ. ತೋರುವುದು ಇದನ್ನೇ, ಸಾರುವುದು ಇದನ್ನೇ, ಇದೇ ಅದರ ನೀತಿ. ಹೊತ್ತಾರೆ ಕೆಂಪು ಮತ್ತಷ್ಟು ಹಳದಿ ಹೊತ್ತೇಕೆ ಬಿಳುಪು ಗೆಳತಿ. ಹೊತ್ತಾರೆ ಕೆಂಪು ಮತ್ತಷ್ಟು ಹಳದಿ ಹೊತ್ತೇಕೆ ಬಿಳುಪು ಗೆಳತಿ. ನಿನ್ನಂಗ ಬಿಳಿದೋ ಇದೋ ನೆರಳು ಕಪ್ಪು, ನಿನ್ನಂಗ ಬಿಳಿದೋ ಇದೋ ನೆರಳು ಕಪ್ಪು, ಎಲ್ಲಿಯುವುದು ವೈರ ಗೆಳತಿ. ಇಷ್ಟು ಚೆನ್ನಾಗಿ ಹೇಳ್ತಾರೆ ಕವಿ ನೋಡಿ. ಇಲ್ಲಿ ಎಲ್ಲವೂ ಕೂಡ ವರ್ಣ ಮೈತ್ರಿಯನ್ನ ಮಾಡಿಕೊಳ್ಳಬೇಕಾಗತ್ತೆ. ಬಣ್ಣಗಳು, ಎಲ್ಲ ವರ್ಣಗಳು ಸೇರಿದಾಗಲೇ ಒಂದು ಆಕಾರ, ಒಂದು ಮೆಚ್ಚುಗೆ, ಒಂದು ಪ್ರೀತಿ, ಒಂದು ಕಾಳಜಿ, ಒಂದು ಕಳಕಳಿ ಬರುವಂಥದ್ದು. ವಿಶ್ವ ಪ್ರಕೃತಿ, ಪ್ರಕೃತಿಯಲ್ಲಿ, ವಿಶ್ವ ಪ್ರಕೃತಿಯಲ್ಲಿ ಎಷ್ಟೊಂದು ಬಣ್ಣಗಳಿವೆ, ಎಷ್ಟೊಂದು ರಾಗಗಳಿಗೆ, ಇವೆಲ್ಲವನ್ನ ನಾವು ಸರಾಗವಾಗಿ ಹೇಳುವಾಗ ಸಾಕಾಗೋದಿಲ್ವೇ? ಕವಿ ಅದನ್ನೇ ಹೇಳುವಂಥದ್ದು. ವರ್ಣ ಮೈತ್ರಿ ಅನಿವಾರ್ಯ, ನಾವು ತಾತ್ಸಾರ ಮಾಡುವುದು ಬೇಡ, ಒಳಗಡೆ ಕೀಳರಿಮೆ ಇರುವುದು ಬೇಡ. ಇದು ಬಹಳ ಮುಖ್ಯವಾಗಿರುವಂಥದ್ದು. ನಿನ್ನಂಗ ಬಿಳಿದು ಇದು ನೆರಳು ಕಪ್ಪು, ಎಲ್ಲಿಯುವುದು ವೈರ ಗೆಳತಿ. ಕೊನೆಯ ಸಾಲು ಬಹಳ ಚೆನ್ನಾಗಿದೆ. ನಾವು ಈ ಒಂದು ಭಾವನೆಯಿಂದಲೇ ಕೀಳರಿಮೆಯನ್ನ ತಾಳ್ತೇವೆ. ಇದು ಬಣ್ಣದ ಮಾತು. ಇವತ್ತು ಬಣ್ಣಕ್ಕೆ ತುಂಬ ನಾವು ಮಾರು ಹೋಗ್ತಾ ಇದ್ದೇವೆ, ಕಪ್ಪು ಬಣ್ಣವನ್ನ ಮಾರು ದೂರ ಹೋಗ್ತಾ ಇದ್ದೇವೆ. ಹಾಗಾಗಬಾರದು. ನಮ್ಮ ವ್ಯಕ್ತಿತ್ವದಲ್ಲಿ ಬಣ್ಣ ಇರಲಿ, ಹೇಗೆ ಇರಲಿ, ನಮ್ಮನ್ನ ಜನ ಲೆಕ್ಕ ಹಾಕುವಂಥದ್ದು ನಮ್ಮ ಸಾಧನೆಯಿಂದ.
ನೀವು ಸಾಧನೆ ಹೇಗೆ ಮಾಡ್ತೀರಿ ಎಂಬುದಕ್ಕೆ ತುಂಬ ಉದಾಹರಣೆಗಳು ಕೊಡ್ತಾ ಹೋಗ್ಬೋದು. ಸಾಕಷ್ಟು ಉದಾಹರಣೆಗಳಿವೆ. ಕಪ್ಪು ಜನಾಂಗದವರಾಗಿರ್ಬೋದು, ಸಿದ್ಧಿ ಜನಾಂಗ ಇರ್ಬೋದು, ಅವರು ಮಾಡಿದಂಥ ನೀಗ್ರೋಸ್ ಇರ್ಬೋದು, ಅವರ ಸಾಧನೆಗಳಿರ್ಬೋದು, ಅಥವಾ ಭಾರತೀಯರು ಕಪ್ಪು ಬಣ್ಣ ಅಂತ ಕರ್ಸ್ಕೊಂಡವರಲ್ವೇ, ಅವರು ಮಾಡಿದ ಸಾಧನೆ ಎಷ್ಟೆಲ್ಲ ಇದೆ. ಹಾಗಾಗಿ ಬಣ್ಣದ ಬಗ್ಗೆ ವಿಪರೀತವಾದ ಮೋಹ ಬೇಡ, ಬಣ್ಣದ ಬಗ್ಗೆ ವಿಪರೀತವಾದ ಮೋಹ ಬೇಡ, ಅಥವಾ ನಾನೇ ಶ್ರೇಷ್ಠ ಎಂಬ ಅಹಂಕಾರವೂ ಬೇಡ. ಇದರಿಂದ ಯಾವ ಪ್ರಯೋಜನವೂ ಇಲ್ಲ. ಬಿಳಿಯಾಗಲಿ ಕಪ್ಪಾಗಲಿ, ಮೌನವಾದ ಪ್ರಾರ್ಥನೆ ಏನು ಹೇಳಿದರೆ, ನಾ ಬೆಳೆಯಬೇಕು, ನಾ ಸಾಗಬೇಕು ಎಂಬುದೇ ಬಹಳ ಶ್ರೇಷ್ಠವಾದ ಭಾವನೆ. ಆ ಭಾವನೆ ಅನವರತವಾಗಿರಲಿ. ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
ಶ್ರೋತೃ ಬಾಂಧವರೇ, ಇದುವರೆಗೆ ಜೆಸಿಐ ಕಲ್ಯಾಣಪುರ ಇವರ ಸಹಯೋಗದಲ್ಲಿ ರೇಡಿಯೋ ಮಣಿಪಾಲ್ ಅರ್ಪಿಸಿದ ಹೊಂಬೆಳಕು ವ್ಯಕ್ತಿತ್ವ ವಿಕಸನ ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು. ಈ ಕಾರ್ಯಕ್ರಮವನ್ನು ನಡೆಸಿಕೊಟ್ಟವರು ಶಿಕ್ಷಕರು ಮತ್ತು ಬರಹಗಾರರಾಗಿರುವ Narendra kumar ಕೋಟ. ತಪ್ಪದೇ ಆಲಿಸಿ ಪ್ರತಿ ಮಂಗಳವಾರ ಸಂಜೆ ಐದು ಮೂವತ್ತಕ್ಕೆ, ಮರುಪ್ರಸಾರ ಬುಧವಾರ ಮಧ್ಯಾಹ್ನ ಒಂದು ಮೂವತ್ತಕ್ಕೆ.